ಕಾಡುಗಳ ಮಹತ್ವವನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡಿದ್ದೇವೆ. ಆದರೆ ನಮ್ಮ ಸ್ವಂತ ಅನುಕೂಲತೆಯ ವಿಷಯಕ್ಕೆ ಬಂದಾಗ ನಮ್ಮ ಅಗತ್ಯಗಳನ್ನು ಪೂರೈಸಲು ನಾವು ಮೊದಲು ದಾಳಿ ಮಾಡಿದ್ದು ಕಾಡುಗಳ ಮೇಲೆಯೇ ಅನ್ನೋದನ್ನ ನಾವು ಮರೆತು ಬಿಡ್ತೇವೆ. ಅಡುಗೆ ಮಾಡುವುದರಿಂದ ಹಿಡಿದು ಮನೆಗಳನ್ನ ನಿರ್ಮಿಸುವವರೆಗೆ ನಾವು ಕಾಡುಗಳನ್ನ ಬೇಕು ಬೇಕಾದ ಹಾಗೆ ಉಪಯೋಗಿಸಿಕೊಂಡಿದ್ದೇವೆ. ಮಣ್ಣಿನೊಂದಿಗಿನ ನಮ್ಮ ಸಂಬಂಧವನ್ನು ಮುರಿದು ಕಾಂಕ್ರೀಟ್ ಕಾಡುಗಳನ್ನು ನಿರ್ಮಿಸಿದ್ದೇವೆ. ಪ್ರಾಣಿಗಳ ಭಯವನ್ನು ತೋರಿಸುವ ಮೂಲಕ ನಾವು ಹೊಸ ಪೀಳಿಗೆಯನ್ನು ಕಾಡುಗಳು ಮತ್ತು ಹೊಲಗಳಿಂದ ದೂರವಿಟ್ಟಿದ್ದೇವೆ. ಈ ಕಾಡುಗಳು ನಮ್ಮ ಜೀವನಾಡಿ, ಅವು ಭೂಮಿಯ ಶ್ವಾಸಕೋಶಗಳು ಅನ್ನೋದನ್ನ ನಾವು ಮರೆತಿದ್ದೇವೆ. ನಿಸ್ಸಂದೇಹವಾಗಿ ಜೀವನದ ಈ ಶ್ವಾಸಕೋಶದ ಆಧಾರ ನಮ್ಮ ಮರಗಳು ಮತ್ತು ಸಸ್ಯವರ್ಗ. ಈ ಮರಗಳು ಮತ್ತು ಸಸ್ಯಗಳು ನಮಗೆ ಹಸಿರು ಮೇವು, ಇಂಧನ, ಮರ, ಔಷಧಗಳು, ನಾರುಗಳು, ಹಣ್ಣುಗಳು ಮತ್ತು ಹೂವುಗಳನ್ನು ನೀಡುವುದಲ್ಲದೆ ಅಸಂಖ್ಯಾತ ಜೀವಿಗಳಿಗೆ ಬದುಕುಳಿಯಲು ಗಾಳಿಯನ್ನು ಸಹ ಒದಗಿಸ್ತವೆ. ಅರಣ್ಯಗಳಲ್ಲಿ ಜೀವವು ಅಂತರ್ಗತವಾಗಿದೆ. ಅವು ನಮ್ಮ ಹಸಿರು ರಾಜಧಾನಿ. ಅವು ನಮ್ಮ ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಬಂಡವಾಳವೂ ಹೌದು. ಅವು ಆಹಾರ ಭದ್ರತೆಯಿಂದ ಹಿಡಿದು ಜೀವ ಭದ್ರತೆಯವರೆಗೆ ಎಲ್ಲವನ್ನೂ ನೀಡುತ್ತವೆ. ಏತನ್ಮಧ್ಯೆ ಪ್ರಪಂಚದಾದ್ಯಂತದ ಸರ್ಕಾರಗಳು ಹವಾಮಾನ ಬದಲಾವಣೆ, ಇಂಗಾಲದ ಹೊರಸೂಸುವಿಕೆಯಂತಹ ವಿಷಯಗಳ ಕುರಿತು ಕಾಡುಗಳ ಮಹತ್ವವನ್ನು ವಿವರಿಸಲು ಎಲ್ಲ ರೀತಿಯ ವಿಭಿನ್ನ ನೀತಿಗಳು ಮತ್ತು ಯೋಜನೆಗಳನ್ನು ರೂಪಿಸುತ್ತಿವೆ. ಮತ್ತೊಂದೆಡೆ ಭಾರತವು ಪರಿಸರ ಸಂರಕ್ಷಣೆಯ ದಿಕ್ಕಿನಲ್ಲಿ ಮುಂಚೂಣಿಯಲ್ಲಿ ನಡೆಯುತ್ತಾ ಇದೆ ಮತ್ತು ಚಾಂಪಿಯನ್ಸ್ ಆಫ್ ಅರ್ತ್ ಎಂಬ ವ್ಯಾಖ್ಯಾನವನ್ನು ರೂಪಿಸುತ್ತಿದೆ. ವಸುಧೈವ ಕುಟುಂಬಕಂ ಎಂಬ ಪರಿಕಲ್ಪನೆ, ಸರ್ವಜನ ಹಿತಾಯೇ ಸರ್ವಜನ ಸುಖಾಯೇ ಎಂಬ ಸಂಕಲ್ಪ ಮತ್ತು ಪ್ರಕೃತಿಯಲ್ಲಿ ದೇವರನ್ನು ನೋಡುವ ಭಾರತದ ಸಂಪ್ರದಾಯವನ್ನು ಅನುಸರಿಸಿ ಪ್ರಧಾನಿ ನರೇಂದ್ರ ಮೋದಿಯವರು ಜಗತ್ತಿಗೆ ಪ್ರಕೃತಿಯ ಮೇಲಿನ ಪ್ರೀತಿಯ ಹೊಸ ದಿಕ್ಕನ್ನು ತೋರಿಸಿದ್ದಾರೆ. ಅವರು ಹವಾಮಾನ ಬದಲಾವಣೆ ಅಂದರೆ climatechange ಜೊತೆಗೆ ಹವಾಮಾನ ನ್ಯಾಯ ಅಂದರೆ ಕ್ಲೈಮೇಟ್ ಜಸ್ಟಿಸ್ ಬಗ್ಗೆಯೂ ಒತ್ತು ನೀಡಿದ್ದಾರೆ. ಪ್ರಸ್ತುತ ಕೇಂದ್ರ ಸರ್ಕಾರದ ಕೆಲಸ ಮತ್ತು ಯೋಜನೆಗಳನ್ನು ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದರೆ ಪರಿಸರ ಸಂರಕ್ಷಣೆಗೆ ಅವುಗಳೆಲ್ಲ ಆಳವಾಗಿ ಸಂಬಂಧಿಸಿರುವುದನ್ನು ಕಾಣಬಹುದು. ಸ್ವಚ್ಛತಾ ಯೋಜನೆ, ಬೇವು ಲೇಪಿತ ಯೂರಿಯಾ ಬಳಕೆ, ಉಜ್ವಲ ಯೋಜನೆ, ಪೆಟ್ರೋಲಿಯಂನಲ್ಲಿ ಎಥೆನಾಲ್ ಬಳಕೆ, ಏಕಬಳಕೆಯ ಪ್ಲಾಸ್ಟಿಕ್ ನಿಷೇಧ, ಸಾವಯವ ಕೃಷಿ ಪ್ರಚಾರ, ಎಲ್ಇಡಿ ಬಲ್ಬ್ಗಳ ಬಳಕೆಯನ್ನ ಪ್ರೋತ್ಸಾಹಿಸುವುದು, ತ್ಯಾಜ್ಯದಿಂದ ಸಂಪತ್ತು ಯೋಜನೆ, ನಮಾಮಿ ಗಂಗೆ, ಮಣ್ಣಿನ ಸಂರಕ್ಷಣೆ, ಮಣ್ಣಿನ ಆರೋಗ್ಯ ಕಾರ್ಡ್, ನದಿ ಸಂರಕ್ಷಣಾ ಯೋಜನೆ ಮತ್ತು ಗೋವರ್ಧನ ಯೋಜನೆ, ಹೀಗೆ ಈ ಎಲ್ಲಾ ಯೋಜನೆಗಳಲ್ಲಿ ಪರಿಸರ ಸಂರಕ್ಷಣೆಯನ್ನು ಕೂಡ ಸ್ಪಷ್ಟವಾಗಿ ಸೇರಿಸಿಕೊಳ್ಳಲಾಗಿದೆ.
ಈ ನೀತಿಗಳ ಅನುಷ್ಠಾನವು ಕಳೆದ ದಶಕದಲ್ಲಿ ಭಾರತದಲ್ಲಿ ಅರಣ್ಯಗಳ ವಿಸ್ತರಣೆಗೆ ಕಾರಣವಾಗಿದೆ. ವಿಶ್ವಾದ್ಯಂತ ಇರುವ ತಲಾ ಸರಾಸರಿ ಕಾರ್ಬನ್ ಫುಟ್ಪ್ರಿಂಟ್ ವರ್ಷಕ್ಕೆ 4 ಟನ್ ಆದರೆ ಭಾರತದ ತಲಾ ಕಾರ್ಬನ್ ಫುಟ್ಪ್ರಿಂಟ್ 0.5 ಟನ್ ಮಾತ್ರ. ವಿಶ್ವಕ್ಕೆ ಹೋಲಿಸಿದರೆ ಇದು ತುಂಬಾ ಕಡಿಮೆಯಾಗಿದೆ. ಮುಂಬರುವ ವರ್ಷಗಳಲ್ಲಿ ಈ ಕಾರ್ಬನ್ ಫುಟ್ಪ್ರಿಂಟ್ ಅನ್ನು ಶೂನ್ಯಕ್ಕೆ ತರುವುದು ಭಾರತದ ಗುರಿಯಾಗಿದೆ. ಇದರೊಂದಿಗೆ 2030ರ ವೇಳೆಗೆ ಭಾರತವು 500 ಗಿಗಾವ್ಯಾಟ್ಗಳಷ್ಟು ನವೀಕರಿಸಬಹುದಾದ ಶಕ್ತಿಯನ್ನು ಉತ್ಪಾದಿಸುವ ಗುರಿಯನ್ನು ಕೂಡ ಹೊಂದಿದೆ. ನದಿಗಳ ಸಂರಕ್ಷಣೆ. ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೇಶದ 13 ಪ್ರಮುಖ ನದಿಗಳ ಸಂರಕ್ಷಣೆಯ ಕಾರ್ಯವು 2022ರ ಮಾರ್ಚ್ನಲ್ಲಿ ಪ್ರಾರಂಭವಾಯಿತು. ನದಿ ದಂಡೆಯಲ್ಲಿ ಮರಗಳನ್ನು ನೆಡುವ ಯೋಜನೆಯನ್ನು ಜಾರಿಗೆ ತರಲಾಗಿದ್ದು, ಇದು 7,400 ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಅರಣ್ಯ ಪ್ರದೇಶವನ್ನು ಹೆಚ್ಚಿಸುತ್ತದೆ. ಎಲ್ಇಡಿ ಬಲ್ಬ್ಗಳ ವ್ಯಾಪಕ ಬಳಕೆ. ಹೆಚ್ಚುವರಿಯಾಗಿ ದೇಶದಲ್ಲಿ ಎಲ್ಇಡಿ ಬಲ್ಬ್ಗಳ ವ್ಯಾಪಕ ಬಳಕೆಯು ವರ್ಷಕ್ಕೆ 40 ಮಿಲಿಯನ್ ಟನ್ಗಳಷ್ಟು ಇಂಗಾಲದ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುತ್ತಿದೆ. ಈ ಎಲ್ಲ ಪ್ರಯತ್ನಗಳ ನಡುವೆ ಭಾರತವು 2070ರ ವೇಳೆಗೆ ನಿವ್ವಳ ಶೂನ್ಯ ಹೊರಸೂಸುವಿಕೆಯನ್ನು ಸಾಧಿಸಲು ಸಂಕಲ್ಪಿಸಿದೆ. ಈ ಗುರಿಗಳನ್ನು ಸಾಧಿಸುವತ್ತ ಭಾರತ ಇಂದು ಅತ್ಯಂತ ವೇಗವಾಗಿ ನವೀಕರಿಸಬಹುದಾದ ಶಕ್ತಿಯನ್ನು ಅಳವಡಿಸಿಕೊಳ್ಳುತ್ತಿದೆ. 2030ರ ವೇಳೆಗೆ ಭಾರತದ ಒಟ್ಟು ಜಿಡಿಪಿ ಅನುಪಾತದಲ್ಲಿ ಹೊರಸೂಸುವಿಕೆಯ ತೀವ್ರತೆಯನ್ನು 45% ಕಡಿಮೆ ಮಾಡುವುದು ಮತ್ತು ಅದೇ ವರ್ಷದ ವೇಳೆಗೆ ಪಳೆಯುಳಿಕೇತರ ಇಂಧನ ಮೂಲಗಳಿಂದ 50% ವಿದ್ಯುತ್ ಪೂರೈಕೆಯನ್ನು ಸಾಧಿಸುವುದು ಈ ಉಪಕ್ರಮದ ಗುರಿಯಾಗಿದೆ. ಭಾರತಕ್ಕೆ ಜಾಗತಿಕ ಮನ್ನಣೆ. ಪರಿಸರ ಸಂರಕ್ಷಣೆಯ ಕಡೆಗೆ ಭಾರತದ ತಿಳುವಳಿಕೆ ಮತ್ತು ಪ್ರಯತ್ನಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಪ್ರಶಂಸಿಸಲಾಗಿದೆ. 2018ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ವಿಶ್ವಸಂಸ್ಥೆಯ ಅತ್ಯುನ್ನತ ಪರಿಸರ ಪ್ರಶಸ್ತಿ UNEP Champions of the Earth ಅನ್ನು UN Secretary General Antonio Guterres ನೀಡಿದ್ದರು. ನಿಸ್ಸಂದೇಹವಾಗಿ ಇಂದು ಭಾರತದಲ್ಲಿ ಮನೆಗಳಿಂದ ಬೀದಿಗಳಿಗೆ, ಕಚೇರಿಗಳಿಂದ ರಸ್ತೆಗಳಿಗೆ, ಬಂದರುಗಳಿಂದ ವಿಮಾನ ನಿಲ್ದಾಣಗಳವರೆಗೆ ನೀರು ಮತ್ತು ಇಂಧನ ಪರಿವರ್ತನಾ ಅಭಿಯಾನಗಳು ನಡೆಯುತ್ತಿವೆ. ಈ ಎಲ್ಲ ಪ್ರಯತ್ನಗಳಲ್ಲಿ ದೊಡ್ಡ ಯಶಸ್ಸು ಏನಂದ್ರೆ ಅದು ಜನರ ನಡವಳಿಕೆಯಲ್ಲಿನ ಬದಲಾವಣೆ, ಜನರ ಆಲೋಚನಾ ಪ್ರಕ್ರಿಯೆಯಲ್ಲಿನ ಬದಲಾವಣೆ ಮತ್ತು ಪರಿಸರದ ಬಗ್ಗೆ ಹೆಚ್ಚುತ್ತಿರುವ ಬಾಂಧವ್ಯ. ಈ ಬಾಂಧವ್ಯವು ಇನ್ನು ಮುಂದೆ ನಮ್ಮ ನಂಬಿಕೆಗೆ ಸೀಮಿತವಾಗಿಲ್ಲ, ಆದರೆ ನಮ್ಮ ನಡವಳಿಕೆಯಲ್ಲೂ ಸ್ಪಷ್ಟವಾಗಿ ಗೋಚರಿಸುತ್ತದೆ ಮತ್ತು ದಿನದಿಂದ ದಿನಕ್ಕೆ ಬಲಗೊಳ್ಳುತ್ತಿದೆ. ನಾಗರಿಕತೆಗಳಿಗಿಂತ ಮೊದಲು ಕಾಡುಗಳು ಬರುತ್ತವೆ ಮತ್ತು ಅವುಗಳ ನಂತರ ಮರುಭೂಮಿಗಳು ಉಂಟಾಗುತ್ತವೆ.
ಈ ವಾಕ್ಯವು ಮಾನವ ನಾಗರಿಕತೆಯ ಅಭಿವೃದ್ಧಿ ಮತ್ತು ವಿನಾಶದ ನಡುವಿನ ಆಳವಾದ ಸಂಬಂಧವನ್ನು ಎತ್ತಿ ತೋರಿಸುತ್ತದೆ. ನಾಗರಿಕತೆಗಳು ಪರಿಸರ ಸಂಪನ್ಮೂಲಗಳನ್ನು ಸಂರಕ್ಷಿಸದಿದ್ದಾಗಲೆಲ್ಲ ಅವು ನಾಶವಾದವು ಮತ್ತು ಉಳಿದದ್ದು ಬಂಜರು ಭೂಮಿ, ಮರುಭೂಮಿ ಎಂಬುದಕ್ಕೆ ಇತಿಹಾಸವು ಸಾಕ್ಷಿಯಾಗಿದೆ. ಬಹುಶಃ ಈ ತಿಳುವಳಿಕೆಯು ಸರ್ಕಾರ ಮತ್ತು ಸಮಾಜವನ್ನು ಪರಿಸರ ಸಂರಕ್ಷಣೆಯತ್ತ ಹೆಜ್ಜೆ ಇಡಲು ಪ್ರೇರೇಪಿಸಿರಬೇಕು. ಭಾರತವು 990 ಸಂರಕ್ಷಿತ ಅರಣ್ಯಗಳ ವಿಶಾಲ ಜಾಲವನ್ನು ಹೊಂದಿದೆ. ಅವುಗಳಲ್ಲಿ 106 ರಾಷ್ಟ್ರೀಯ ಉದ್ಯಾನವನಗಳು, 565 ವನ್ಯಜೀವಿ ಅಭಯಾರಣ್ಯಗಳು, 100 ಸಂರಕ್ಷಿತ ಮೀಸಲು ಪ್ರದೇಶಗಳು ಮತ್ತು 219 ಸಮುದಾಯ ಮೀಸಲು ಪ್ರದೇಶಗಳು ಸೇರಿವೆ. ವನರಕ್ಷಣೆಗಾಗಿ ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಕಾರ್ಯಗತಗೊಳಿಸಿದೆ. ಈ ನಿಟ್ಟಿನಲ್ಲಿ ನಾಗರಿಕರಾಗಿ ನಮ್ಮ ಜವಾಬ್ದಾರಿ ಏನು ಎಂಬುದನ್ನು ಕೂಡ ನಾವು ನೋಡಬೇಕು. ಭೂಮಿಯ ಭೂಪ್ರದೇಶದ ಸುಮಾರು 1/3 ಭಾಗವನ್ನ ಕಾಡುಗಳು ಆವರಿಸಿವೆ ಮತ್ತು ಅಸಂಖ್ಯಾತ ಜಾತಿಯ ಪ್ರಾಣಿಗಳಿಗೆ ನೆಲೆಯಾಗಿವೆ ಎಂಬ ಅಂಶವನ್ನ ನಾವಿಲ್ಲಿ ಗಮನಿಸಬೇಕು. ಅವು ಅರಣ್ಯ ಅವಲಂಬಿತ ಸಮುದಾಯಗಳಿಗೆ ಜೀವನೋಪಾಯದ ಮುಖ್ಯ ಮೂಲಗಳೂ ಆಗಿವೆ. ಅವುಗಳ ಮೂಲಕವೇ ಮಾನವ ನಾಗರಿಕತೆ ಪ್ರವರ್ಧಮಾನಕ್ಕೆ ಬಂದಿತು. ಗುಡಿ ಕೈಗಾರಿಕೆಗಳು ವಿಸ್ತರಿಸಿದವು ಮತ್ತು ಅವು ಜೀವನೋಪಾಯದ ಪ್ರಮುಖ ಸಾಧನವಾದವು. ಜೊತೆಗೆ ನಾವು ವ್ಯಾಪಾರಕ್ಕಾಗಿ ಕಾಡುಗಳಿಂದ ಕಚ್ಚಾ ವಸ್ತುಗಳನ್ನು ಸಂಗ್ರಹಿಸುತ್ತಲೇ ಇದ್ದೆವು ಮತ್ತು ಪ್ರತಿಯೊಂದು ಜೀವನದ ಮೇಲೆ ಪರಿಣಾಮ ಬೀರುವ ಅರಣ್ಯ ಸಂರಕ್ಷಣೆಯ ಅಗತ್ಯವನ್ನು ನಿಧಾನವಾಗಿ ಮರೆಯಲು ಪ್ರಾರಂಭಿಸಿದೆವು. ಈ ಅಗತ್ಯವನ್ನು ಪುನರುಚ್ಚರಿಸುವ ಮತ್ತು ಅರಣ್ಯಗಳಿಲ್ಲದೆ ರಾಷ್ಟ್ರ ನಿರ್ಮಾಣದ ಕಲ್ಪನೆಯು ಟೊಳ್ಳು ಎಂದು ಅರ್ಥ ಮಾಡಿಕೊಳ್ಳುವ ಸಮಯ ಈಗ ಬಂದಿದೆ. ಸಾಂದರ್ಭಿಕವಾಗಿ ಅಂತಾರಾಷ್ಟ್ರೀಯ ಅರಣ್ಯ ದಿನದಂತಹ ಸಂದರ್ಭಗಳಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಅನೇಕರು ತಾವು ಅರಣ್ಯ ರಕ್ಷಕರು ಅಂತ ಟ್ರೆಂಡಿಂಗ್ ಆಗುವುದನ್ನು ನೋಡ್ತೇವೆ. ಹಾಗೆಯೇ ಪರಿಸರ ದಿನದಂದು ಒಂದು ದಿನ ಮಾತ್ರ ಮರಗಳನ್ನು ಉಳಿಸಿ, ಜೀವಗಳನ್ನು ಉಳಿಸಿ ಎಂಬ ಘೋಷಣೆಗಳು ಸಾಮಾಜಿಕ ಮಾಧ್ಯಮದಲ್ಲಿ ತೇಲುವುದನ್ನು ಕಾಣಬಹುದು. ಆದರೆ ನಾವೆಲ್ಲರೂ ವೈಯಕ್ತಿಕವಾಗಿ ನಮ್ಮನ್ನು ಕೇಳಿಕೊಳ್ಳಬೇಕಾದ ಒಂದು ಪ್ರಶ್ನೆ ಏನಂದ್ರೆ, ನಾವು ಎಷ್ಟು ಮರಗಳನ್ನು ನೆಟ್ಟಿದ್ದೇವೆ ಮತ್ತು ಎಷ್ಟು ಮರಗಳನ್ನು ಉಳಿಸಿದ್ದೇವೆ ಅಂತ. ಮಂಗಳ ಗ್ರಹವಾಗಲಿ ಅಥವಾ ಚಂದ್ರನಾಗಲಿ ನಮಗೆ ಬದುಕಲು ಭೂಮಿಗಿಂತ ಉತ್ತಮವಾದ ಗ್ರಹ ಇನ್ನೊಂದಿಲ್ಲ ಅಂತ ನಮಗೆಲ್ಲ ತಿಳಿದಿರುವಾಗ ಆ ನಿಟ್ಟಿನಲ್ಲಿ ಭೂಮಿಯ ರಕ್ಷಣೆ ಮಾಡಬೇಕಾದ ಹೊಣೆ ನಮ್ಮೆಲ್ಲರದ್ದೂ ಆಗಿದೆ.